ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವ ಭೀಮು ಬನಶಂಕರಿಯವರ ಬಳಿ ದಾಖಲೆಗಳಿದ್ದರೆ ನೀಡಲಿ, ಅದನ್ನು ಬಿಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವ ಕೆಲಸಕ್ಕೆ ಇಳಿಯಬೇಡಿ ಎಂದು ಕಾಂಗ್ರೆಸ್ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ ಅಳಗವಾಡಿ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ಮಾಜಿ ಶಾಸಕ ಪಿ ರಾಜೀವ್ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಅಮಾಯಕರಿಗೆ ತೊಂದರೆ ಕೊಟ್ಟ ನಿರ್ದೇಶನಗಳಿವೆ. ಹಾಗೆಯೇ ತಮ್ಮ ಚಾಳಿಯನ್ನು ಮುಂದುವರಿಸುತ್ತಿದ್ದು, ಇದನ್ನು ಬಿಟ್ಟು ಸಮಾಜಕ್ಕೆ ಸತ್ಯ ಹೇಳಲಿ ಎಂದು ಮಾಜಿ ಶಾಸಕರು ತಮ್ಮ ಪಕ್ಷದ ಕಾರ್ಯಕರ್ತರನ್ನು ಜೈಲಿಗೆ ಹಾಕಿಸಿದ ಉದಾಹರಣೆ ಇದೆ. ಅದು ಸಾಲದೆ ಈಗಲೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಅಷ್ಟೇ ಅಲ್ಲದೆ ಪೊಲೀಸ್ ಅಧಿಕಾರಿಗಳು ಕೂಡ ಹೆದರಿಸುತ್ತಿದ್ದಾರೆ. ತಾವು ಕುಡಚಿ ಮತಕ್ಷೇತ್ರಕ್ಕೆ ಬರುವಾಗ ತಮ್ಮ ಆಸ್ತಿ ಚುನಾವಣೆಯ ಆಯೋಗಕ್ಕೆ ನೀಡಿದ ಮೊದಲ ಮಾಹಿತಿಯನ್ನ ಗಮನಿಸಿದರೆ ಈಗಿರುವ ತಮ್ಮ ಆಸ್ತಿ ಯಾವ ಮೂಲದಿಂದ ಬಂತು, ಇದನ್ನು ತಾವು ಭ್ರಷ್ಟಾಚಾರದಿಂದ ಸಂಪಾದಿಸಿದ್ದೀರಿ ಎಂದು ಆರೋಪಿಸಿದ್ದಾರೆ.
ಏನಪ್ಪ ಅಂತಂದ್ರೆ, ನಮ್ಮ CPI ಸಾಹೇಬರು ರವಿಚಂದ್ರನ್ ಅವ್ರಿಗೂ ಏ ಕ್ವಶನ್ದಾಗ ಮಾತಾಡ್ರು ಒಬ್ಬ ಅಧಿಕಾರಿಗೆ. ಅದೇ ರೀತಿ PSI ಇವರಿದ್ರು ಉಪ್ಪಾರ್ ಸರ್ ಅಂತ ಹೇಳ್ಸಂದ್ರೆ ಅವ್ರಿಗೆ ಏ ಕ್ವಶನ್ ಗಂಡಸ್ತನ ಹಂಗ ಹಿಂಗ ಅಥವಾ ಒಬ್ಬ ಇವರು ಮೊದಲು ಮಾಜಿ PSI ಆಗಿ ಒಬ್ಬ ಆ ಡಿಪಾರ್ಟ್ಮೆಂಟ್ದಾಗ ಕೆಲಸ ಮಾಡಿದಂಥ ವ್ಯಕ್ತಿಗಳು ಅದ ಡಿಪಾರ್ಟ್ಮೆಂಟ್ಗೆ ಇವ್ರು ಚಾಲೆಂಜ್ ಮಾಡ್ತಾರಂದ್ರೆ ಎಷ್ಟು ಸರಿ ಇದು? ಅದೇ ರೀತಿ ಮೊನ್ನೆ ಒಂದು ಪೂರ್ವಸಭೆಯಲ್ಲಿ 370 ಯಂತ್ರಗಳು ಬಂದಿದ್ದು. ಒಬ್ಬ ಅಧಿಕಾರಿಗೆ ಸ್ಪೀಕರ್ ಇಡ್ತಾರೋ, ಅದೊಂದು ಅವ್ರದ್ದು ಇದನ್ನ ಅದು ಏನದು ಒಂದ್ ಚಟ, ಅದೊಂದು ಔಟ್ ಸ್ಪೀಕರ್ ಹಿಡಿದು ಅಧಿಕಾರಿಗಳು ದಬ್ಬಾಣಿಕೆ ಹಾಕೋದು, ಜನರೆಲ್ಲ ಏ ಶಾಸಕರು ಹೆಂಗ್ ಮಾತಾಡ್ತಾರಪ್ಪ ಅಂತ ಹೇಳಿ ತೋರಿಸುವಂಥದ್ದು ಅವ್ರಿಗೆ ಒಂದು ಮಾಜಿ ಶಾಸಕರು ಅದೊಂದು ಚಟ ಅವ್ರದ್ದು. ಔಟ್ ಸ್ಪೀಕರ್ ಇಟ್ಟರು ಇಲ್ಲ, ಮತ್ತೆ ಹಿಂಗಿನ ಹಿಂಗ ಇಟ್ಟು ಯಂತ್ರಗಳು ಬಂದಿದ್ದು 2 ದಿವಸ ಆತು ನಾನು ಪೀರಿಯಡ್ನಲ್ಲಿ ಆಗಿದ್ದು. ಅವರ ಔಟ್ ಸ್ಪೀಕರ್ದಾಗ ಸತಾ ಅಧಿಕಾರಿನೇ ಹೇಳಿದ 2 ತಿಂಗಳು ಆಯ್ತೈತಿ ಹೇಳಿ. ಇವ್ರು ಕೊಟ್ಟಿದ್ದ ಯಾವಾಗೂ 2 ತಿಂಗಳಾದ್ರೆ 25ರಾಗು 2 ತಿಂಗಳು ನನ್ನ ಅವಧಿ ಒಳಗೆ ಐತೈತೆ ಪಿ ರಾಜು ಸುಳ್ಳು ಹೇಳ್ತಾನೆ. ಇಂಥ ಸುಳ್ಳು ಹೇಳುದು ಬಿಟ್ರೆ ಇವರಲ್ಲಿ ಬೇರೆ ಏನೂ ಇಲ್ಲ. ಈ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇವರು. ಬರೇ ಡಂಬಾಚಾರ ಮಾಡೋದು, ಬರೇ ಅದನ್ನಾತು ಇದನ್ನಾತು ಪೋಸ್ ಕೊಟ್ಟು ಕಿಶನ್ ಬರೇ ಇದನ್ನ ತಗೋದು ಅಷ್ಟೇ ಆಗೈತಿ ಇವ್ರದ. ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಇವ್ರ ಕಡೆ. ನಮ್ಮ ಶಾಸಕರ ಅದನ್ನ ನೋಡಕ್ ಆಗತ್ತು, ನೋಡಕ್ ಆಗದಾರ್ಕ ಇದನ್ನಾತು. ಯಾಕಂದ್ರೆ 2023ರಾಗ ಪಿ ರಾಜು ಸಾಹೇಬ್ರು ಏನೂ ಇಲ್ಲ, ನಂತರ 2018ರಾಗ ನನ್ನ ಕಡೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ, ನಾ MLA ನೀವು ಆರ್ಸ್ ಕೊಡ್ಬೇಕಂತ ತಕ್ಷಣ ಜನರಿಗೆ ಆಶ್ವಾಸನೆ ಕೊಟ್ಟಿದ್ರು. 2013ರಲ್ಲಿ ಎಷ್ಟು ರೊಕ್ಕ ಕೊಟ್ಟಿದ್ರು ಅವರು? ಪ್ರತಿ ಓಟ್ಗೆ ಎಷ್ಟು ಕೊಟ್ಟಿದ್ರು, ಎಷ್ಟು ಬೂತ್ನಾಗ ಎಷ್ಟು ಕೊಟ್ಟಿದ್ರು? 2010 ವರ್ಷ ಆತು ಲಂಬಾಣಿ ಯಾರು PC ಅವ್ರನ್ನ ಇಟ್ಕೊಂತಂದ್ರಲ್ಲ ಪವರ್ ಅಂತ ಹೇಗಿಸಿಂದ ಅವ್ರನ್ನ ಇಟ್ಕೊಂಡಿರಲ್ವ, ಅದು ಭ್ರಷ್ಟಾಚಾರ ಅಲ್ವಾ ಅದು? ಯಾಕಂದ್ರೆ ಈ ಜನರು ನಮ್ಮ ಕುಡಚಿ ಜನರು ಒಳ್ಳೆ ಜನರು ಅದಾರು, ಅವ್ರನ್ನ ದಾರಿ ತಪ್ಪಿಸುವಂತ ಕೆಲಸ ನೀವು ಯಾರೂ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಕುಡಚಿ ಜನರು ಮುದ್ದು ಜನತೆ ಇದು. ಮುಂದೆ ಜನತೆ ಯಾರು ಹೇಳಿದ್ರ ಅದನ್ನು ಹ್ಞೂ ಅಂತಕ್ಕಂಥ ಈ ಪರಿಸ್ಥಿತಿ ಒಳಗೆ ಇಲ್ಲ ನಮ್ಮ ಜನ. ಯಾಕಂದ್ರೆ ಎಲ್ಲರೂ ತಿಳುವಳಿಕೆ ಆಗ್ಯಾರು ಎಲ್ಲರೂ. ಯಾಕಂದ್ರೆ ಮುಂದಿನ ದಿನದಲ್ಲಿ ಇನ್ನೊಂದು ಹೇಳಿದ್ರು, 3 ತಿಂಗಳು ಅಥವಾ 4 ತಿಂಗಳು ಇಲೆಕ್ಷನ್ ಮಾಡ್ನು, ಜನ ಅವ್ರಿಗೆ ತಕ್ಕ ಪಾಠ ಕೊಂಡು ಕೊಡ್ತಾರ ಅಂತ ಭೀಮು ಬನಶಂಕರ್ ಅವ್ರು ಹೇಳಿದ್ರು. ನಾನು ಇವತ್ತು ಅವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ, ಯಾವಾಗ ಬೇಕಾದಾಗ ಇಲೆಕ್ಷನ್ ಬರ್ಲಿ, ನಾವು ಮಾಡಕ ನಾವು ತಮ್ಮಣ್ಣವ್ರ ಪರವಾಗಿ ಮೈಸೂರನ್ನ ಪರವಾಗಿ ಮಾಡಕ್ ನಾವು ರೆಡಿ ಇದೀವಿ. ತಾಕತ್ತಿದ್ರೆ ಅವರು ಮಾಡ್ಲಿ, ನೋಡೋಣ ಯಾರ.
ನೋಡ್ರಿ, ಇವ್ರ ಕುರುಬ ಸಮಾಜಕ್ಕ ನಾವ್ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳ್ತಾರ. ಸ್ವತಃ ನಮ್ಮ ಕಾಂಗ್ರೆಸ್ ಪಕ್ಷದಾಗ ರಾಜೀವ್ ಕುರಿ ಅವ್ರ ತಂದೆನ ಇಲ್ಲೇ ಅದಾರ. ನಮ್ಮ ಕುಡಚಿ ಮತಕ್ಷೇತ್ರದಾಗ ನಮ್ಮ ಸಮಾಜದಾಗ ಒಬ್ಬ ದೊಡ್ಡ ಲೀಡರ್ ಇದ್ದಾವ. ಅವ್ನ ಹಿಂದೆಲ್ಲ ನಾವು ನಮ್ಗೆಲ್ಲ ಭಾಳ ಸಮಾಜಕ್ಕೆಲ್ಲ ಒಳ್ಳೆ ಹೆಲ್ಪ್ ಮಾಡ್ಯಾನ ನಾವು ನಮ್ಮ ಸಮಾಜಕ್ಕೆ. ಅವನೊಂದು ಮುರಿಯುವಂತ ಒಂದು ಕೆಲಸ ಮಾಡಿದ್ರೆ ಯಾವ ರೀತಿಯಪ್ಪ ಅಂದ್ರೆ, ಅವ್ನ ಮನ್ಯಾಗ ಗಾಂಜಾ ಇಡಿಸಿ, ಅವನ ಅರೆಸ್ಟ್ ಮಾಡಿಸಿ, ಅವನ್ನೆಲ್ಲ DVRಗಳನ್ನೆಲ್ಲ ತಗೊಂಡು ಹೋದ್ರು. ಅವ್ರ ಮನೆತನವನ್ನ ಹಾಳು ಮಾಡುವಂತ ಕೆಲಸ ಮಾಡ್ಯಾರ ಅವ್ರ. ಈಗ ರಾಜೀವ್ ಕುರಿ ಅವರು ಅವ್ರ ವೈಯಕ್ತಿಕವಾಗಿ ಅವ್ರು ಅವ್ರ ಬಿಸ್ನೆಸ್ ಮಾಡ್ಕೊಂಡು ಭಾಳ ಸ್ಟ್ರಾಂಗ್ ಇದ್ರು. ಅವ್ರು ಸಮಾಜದಾಗೂ ಸ್ಟ್ರಾಂಗ್ ಇದ್ರು, ಪಕ್ಷದಾಗೂ ಸ್ಟ್ರಾಂಗ್ ಇದ್ರು, ನಮ್ಮ ಊರಾಗೂ ಸ್ಟ್ರಾಂಗ್ ಇದ್ರು. ಅವ್ರನ್ನೆಲ್ಲ ಗಾಂಜಾ ಇಟ್ಟು ಕೇಸ್ ಮಾಡಿ ಅರೆಸ್ಟ್ ಮಾಡೋ ಮುಖಾಂತರ ಜೈಲಿಗೆ ಹಾಕಿದ್ರು. ಈಗ ರಾಜೀವ್ ಕುರಿ ಅವ್ರ ಪರಿಸ್ಥಿತಿ ಏನೈತಿ? ಆ ಸಮಾಜದಿಂದ ನಮ್ಮ ಸಮಾಜದಾಗ, ನಮ್ಮ ಕ್ಷೇತ್ರದಾಗ ಹಿಂಗ ಆಗೈತಿ ತಿಳ್ಕೊಂಡು ಮಾನಸಿಕವಾಗಿ ಎಷ್ಟು ದಿನ ಆಗ್ಯಾರ ಅಂದ್ರ ಅವ್ರ ಪಾಪ ಈಗ ಮನಿ ಬಿಟ್ಟು ಹೊರಗೆ ಬರಕೂ ಆಗೋತ್ ಅವ್ರಿಗೆ. ಅಷ್ಟು ಕುಗ್ಗ್ಯಾರ, ಆರ್ಥಿಕವಾಗಿ ಕುಗ್ಗ್ಯಾರು, ಮಾನಸಿಕವಾಗಿ ಕುಗ್ಗ್ಯಾರು, ಎಲ್ಲ ರೀತಿಯಿಂದ ತ್ರಾಸ ಆಗೈತಿ. ಅದನ್ನ ಮಾಡಿದವ್ರು ಯಾರು? ನೀವು ಹೇಳ್ಬೇಕಲ್ಲ, ನಮ್ಮ ಸಮಾಜದವ್ರು ಯಾರು ಮಾಡ್ಯಾರ, ಯಾರು ಮಾಡ್ಯಾರ ಅಂತ ಹೇಳ್ತೀರಿ. ಅದನ್ನ ಮಾಡಿದವ್ರು ಯಾರು? ಸ್ವತಃ ಅವ್ರ ತಂದೆನದಾರ ಇಲ್ಲಿ. ಕೇಳ ನೀವು ಸಮಾಜ ಮ್ಯಾಗ ಆರೋಪ ಮಾಡ್ತಾರೆ, ಅವ್ರಿಗೆ ಏನ್ ಮಾಡ್ಯಾರ, ಇವ್ರು ಮಾಡ್ಯಾರ, ನಿಮ್ಮ ಶಾಸಕರು ಕೇಳ್ತೀರಿ. ಇವ್ರು ಯಾರು ನಮ್ಮ ಕುರುಬರವರಲ್ಲ? ಹೌದು, ನಮ್ಮ ಸಮಾಜದವ್ರ ಮ್ಯಾಗ ಇಂತ ನಮ್ಗೆ ಗೊತ್ತಾಗೋದು ಎಷ್ಟು ಗಂಟೆಗಳು ನಡೆದಾವ ನಮ್ಮ ಕ್ಷೇತ್ರದಾಗ.